ಕಾಶಿನಗರದ ಹತ್ತಿರದಲ್ಲಿ ಅರಳಿಯ ಮರಗಳ ತೋಪೊಂದಿತ್ತು. ಅಲ್ಲಿ 500 ಜಿಂಕೆಗಳು ವಾಸ ಮಾಡುತ್ತಿದ್ದವು. ಬಂಗಾರದ ಕೊಂಬಿನ ಒಂದು ಜಿಂಕೆ ಅವುಗಳ ರಾಜನಾಗಿತ್ತು. ಅದನ್ನು ಎಲ್ಲರೂ ಅರಳಿಯ ಜಿಂಕೆ ಎಂದು ಕರೆಯುತ್ತಿದ್ದರು. ಕಾಶಿನಗರದಲ್ಲಿ ದೊರೆಯೊಬ್ಬನಿದ್ದ. ಅವನಿಗೆ ಜಿಂಕೆಯ ಮಾಂಸವೆಂದರೆ ಬಹಳ ಪ್ರೀತಿ. ಅವನು ಆಗಾಗ ಅರಳಿ ತೋಪಿಗೆ ಬಂದು ಹತ್ತಾರು ಜಿಂಕೆಗಳನ್ನು ಬೇಟೆಯಾಡಿ ನಗರಕ್ಕೆ ಒಯ್ಯುತ್ತಿದ್ದ. ಆದರೆ ಪ್ರಜೆಗಳಿಗೆ ರಾಜನ ಹಿಂದೆ ಪದೇ ಪದೇ ಬೇಟೆಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಆದುದರಿಂದ ಅವರೆಂದರು, ಮಹಾಪ್ರಭು, ಅರಮನೆಯ ದೊಡ್ಡ ಉದ್ಯಾನದಲ್ಲಿ ಆ ಜಿಂಕೆಗಳನ್ನೆಲ್ಲ ತಂದಿಟ್ಟರೆ ತಮಗೆ ಬೇಕಾದಾಗ ಒಂದೊಂದನ್ನು ತೆಗೆದುಕೊಳ್ಳಬಹುದಲ್ಲವೇ ಎಂದು ಸಲಹೆ ಕೊಟ್ಟರು. ರಾಜನಿಗೂ ಈ ಸಲಹೆ ಸರಿ ಅನ್ನಿಸ್ತು. ಅದಕ್ಕೆ ಎಲ್ಲ ಜಿಂಕೆಗಳನ್ನು ತಂದು ಉದ್ಯಾನದಲ್ಲಿ ಬೀಡುವಂತೆ ತನ್ನ ಸೈನ್ಯಕ್ಕೆ ಆಜ್ಞಾಪಿಸಿದ. ಅರಳಿಯ ಜಿಂಕೆಯ ಆದೇಶದಂತೆ ಜಿಂಕೆಗಳೆಲ್ಲ ಸಾಲಾಗಿ ಬಂದು ಉದ್ಯಾನದಲ್ಲಿ ಬೀಡುಬಿಟ್ಟವು. ರಾಜನಿಗೆ ಅರಳಿಯ ಜಿಂಕೆಯನ್ನು ಕಂಡು ಗೌರವ ಮೂಡಿತು. ಬಂಗಾರದ ಕೊಂಬಿನ ಜಿಂಕೆ, ನಿನ್ನನ್ನು ಮಾತ್ರ ನಾನು ಎಂದೂ ಸಾಯಿಸೋದಿಲ್ಲ ಎಂದು ರಾಜ ಅಭಯ ಇತ್ತ. ಆ ಬಂಗಾರದ ಕೊಂಬಿನ ಜಿಂಕೆಗೆ ನಿನ್ನನ್ನು ಮಾತ್ರ ಸಾಯಿಸಲ್ಲ ಎಂದು ಅದಕ್ಕೆ ಅಭಯ ಇತ್ತ. ದಿನಗಳುರುಳಿದವು. ಪ್ರತಿದಿನವೂ ಬೆಳಿಗ್ಗೆ ಅಡುಗೆಯವನು ಭಟರ ಸಮೇತ ಬಂದು ಜಿಂಕೆಗಳಿಗೆ ಬಾಣ ಬಿಡಿಸುತ್ತಿದ್ದ. ಜಿಂಕೆಗಳು ಪ್ರಾಣಭಯದಿಂದ ಚೆಲ್ಲಾಪಿಲ್ಲಿಯಾಗಿ ಓಡಾಡುತ್ತಿದ್ದುದರಿಂದ ಈ ಗಲಾಟೆಯಲ್ಲಿ ಅನೇಕ ಜಿಂಕೆಗಳಿಗೆ ಗಾಯವಾಗುತ್ತಿತ್ತು. ಇದನ್ನು ಕಂಡ ಅರಳಿ ಜಿಂಕೆ ರಾಜನ ಬಳಿಗೆ ಬಂದು ಹೇಳಿತು, ರಾಜನೇ, ಸರದಿ ಪ್ರಕಾರ ಒಂದೊಂದು ಜಿಂಕೆಯನ್ನು ನಾನು ಒಪ್ಪಿಸುತ್ತೇನೆ. ಪ್ರತಿದಿನ ಉದ್ಯಾನದ ಹೊರಗಿರುವ ಕೊರಡಿಯ ಮೇಲೆ ಒಂದು ಜಿಂಕೆ ತಲೆಯಿಟ್ಟು ಮಲಗ್ತದೆ. ಅದರ ತಲೆಯನ್ನು ನಿಮ್ಮ ಅಡಿಗೆಯವನು ಕತ್ತರಿಸಬಹುದು. ಪ್ರತಿದಿನ ಯಾವ ಜಿಂಕೆ ಹೋಗಬೇಕೆಂಬುದನ್ನು ನೀನು ಹೇಗೆ ನಿರ್ಧರಿಸ್ತೀಯ ಎಂದು ರಾಜ ಕೇಳ್ದ. ಎಲೆಗಳನ್ನು ಗುಂಪು ಮಾಡಿ ಒಂದು ಎಲೆಗೆ ಮಾತ್ರ ಗುರುತು ಹಾಕ್ತೇನೆ. ಎಲ್ಲ ಜಿಂಕೆಗಳು ಒಂದೊಂದು ಎಲೆಯನ್ನು ಕಚ್ಚಿ ತಗೊಳ್ತವೆ. ಅದರಲ್ಲಿ ಯಾವ ಜಿಂಕೆಗೆ ಗುರುತು ಇರುವ ಎಲೆ ಸಿಗುತ್ತೋ ಆ ಜಿಂಕೆಯನ್ನು ಅವತ್ತು ಕಳಿಸ್ತೀನಿ ಅಂತ ಹೇಳುತ್ತೆ. ರಾಜ ಇದಕ್ಕೆ ಒಪ್ಕೊತಾನೆ. ಅಂದಿನಿಂದ ಸರದಿ ಪ್ರಕಾರ ದಿನಾನೂ ಒಂದೊಂದು ಜಿಂಕೆನೂ ಹೋಗುತ್ತೆ. ಸ್ವಲ್ಪ ದಿನಗಳು ಕಳೆದ ಬಳಿಕ ಒಂದು ದಿನ ಹೆಣ್ಣು ಜಿಂಕೆಯೊಂದರ ಸರದಿ ಬರುತ್ತೆ. ಅದು ಅಳುತ್ತಾ ಕುಳಿತಿರುತ್ತೆ. ಯಾಕೆ ಅಳ್ತಿದ್ಯಾ ಅಂತ ಅರಳಿ ಜಿಂಕೆ ಕೇಳುತ್ತೆ. ಇಲ್ಲ, ನಾನು ಗರ್ಭಿಣಿಯಾಗಿದ್ದೇನೆ, ಅದಕ್ಕಾಗಿ ನಾನು ಈಗ ನನ್ನ ಜೀವ ತೆಗೆದರೆ ಈಗ ಎರಡು ಜೀವಗಳು ತೆಗೆದಂತಾಗತ್ತೆ, ಅದಕ್ಕೆ ನಾನು ನನ್ನ ಮಗುವನ್ನು ನೋಡಬೇಕು ಅಂತ ಅರಳಿ ಜಿಂಕೆ ಹತ್ರ ಕೇಳ್ಕೊಳ್ಳುತ್ತೆ. ಅರಳಿ ಜಿಂಕೆಗೆ ಆ ಜಿಂಕೆಯನ್ನು ನೋಡಿ ಪಾಪ ಎನಿಸಿ ಅದನ್ನು ಸರಿ ನೀನು ಹೋಗು ಅಂತ ಕಳಿಸ್ಬಿಡತ್ತೆ. ಆದರೆ ಸರದಿಯನ್ನು ತಪ್ಪಿಸೋ ಹಾಗಿರಲಿಲ್ಲ. ಅದಕ್ಕೆ ಅರಳಿ ಜಿಂಕೆ ಅವತ್ತು ತಾನೇ ಹೋಗುತ್ತೆ. ಆಗ ಅಡುಗೆ ಭಟ್ಟರು ಅರಳಿ ಜಿಂಕೆಯನ್ನು ನೋಡಿ, ನೀನು ಬಂಗಾರದ ಕೊಂಬಿನ ಜಿಂಕೆಯನ್ನು ಕೊಲ್ಲಬಾರದೆಂದು ರಾಜ ಆಜ್ಞಾಪಿಸಿರ್ತಾನೆ, ಹಾಗಾಗಿ ನಿನ್ನನ್ನು ನಾವು ಕೊಲ್ಲೋದಿಲ್ಲ ಅಂತ ಹೇಳಿಬಿಟ್ಟು ರಾಜನ ಬಳಿಗೆ ಕರೆದುಕೊಂಡು ಹೋಗ್ತಾನೆ. ಆಗ ರಾಜ, ನಾನು ನಿನ್ನನ್ನು ಕೊಲ್ಲೋದಿಲ್ಲ ಅಂತ ಅಭಯ ಇತ್ತಿದ್ದೀನಿ, ಹಾಗಾಗಿ ನಿನ್ನನ್ನು ಕೊಲ್ಲೋದಿಲ್ಲ, ನೀನು ಯಾಕೆ ಬಂದೆ ಅಂತ ಕೇಳುತ್ತೆ. ಇಲ್ಲ, ಇವತ್ತಿನ ಸರದಿಯಲ್ಲಿ ಒಂದು ಹೆಣ್ಣು ಗರ್ಭಿಣಿ ಜಿಂಕೆಯ ಸರದಿ ಇತ್ತು, ಅದು ತನ್ನ ಮಗುವನ್ನು ನೋಡಬೇಕಂತೆ, ಹಾಗಾಗಿ ನಾನು ಅದನ್ನು ಕಳಿಸ್ಲಿಲ್ಲ, ಅದಕ್ಕೆ ನಾನೇ ಬಂದೆ ಅಂತ ಹೇಳುತ್ತೆ. ರಾಜನು ಅದರ ಕರುಣೆಯನ್ನು, ತ್ಯಾಗ ಕರುಣೆಯ ಮನೋಭಾವವನ್ನು ನೋಡಿ ಹೇಳ್ತಾನೆ, ಅರಳಿ ಜಿಂಕೆ, ನಿನ್ನ ಹಾಗೆ ದಯೆ ಕರುಣೆ ಇರುವವರನ್ನು ನಾನು ಮನುಷ್ಯರನ್ನೂ ಕಂಡಿಲ್ಲ. ಇಂದಿನಿಂದ ನಿನ್ನ ರಾಜ್ಯದಲ್ಲೆಲ್ಲ ಜಿಂಕೆಗಳನ್ನು ಕೊಲ್ಲಬಾರದೆಂದು ಆಜ್ಞೆ ಮಾಡ್ತೇನೆ ಅಂತ ಹೇಳ್ತಾನೆ. ಅಂದಿನಿಂದ ಅವನ ರಾಜ್ಯದಲ್ಲಿ ಯಾರೂ ಜಿಂಕೆಗಳನ್ನು ಕೊಲ್ಲೋದಿಲ್ಲ. ಹೀಗೆ ಅರಳಿ ಜಿಂಕೆ ತನ್ನ ದಯೆ ಮತ್ತು ಕರುಣೆಯಿಂದ ತನ್ನ ಎಲ್ಲ ಜಿಂಕೆಗಳನ್ನು ಉಳಿಸಿಕೊಳ್ಳುತ್ತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.